ನಮಸ್ಕಾರ, welcome to YoYo TV Kannada. LIC ಸಂಸ್ಥೆ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಭಾರತ ದೇಶದ ಅತ್ಯಂತ ದೊಡ್ಡ ವಿಮಾ ಕಂಪನಿಯಾಗಿದೆ. ಹೀಗಾಗಿ ಈ ವಿಮಾ ಕಂಪನಿಯ ಮೇಲೆ ಹೂಡಿಕೆ ಮಾಡಲು ಅತ್ಯಂತ ಸುರಕ್ಷಿತ ಹಾಗೂ ನಂಬಬಹುದಾದಂತಹ ಯೋಜನೆಯಾಗಿದೆ ಎಂದೇ ಹೇಳಬಹುದು. ಒಂದು ವೇಳೆ ನೀವು ಎಲ್ಐಸಿ ಸಂಸ್ಥೆ ಪರಿಚಯಿಸಿರುವಂತಹ ಯೋಜನೆಗಳಲ್ಲಿ ಹೂಡಿಕೆ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ಅನುಮಾನವಿಲ್ಲದೆ ಕೈ ತುಂಬ ಲಾಭವನ್ನ ಪಡೆದುಕೊಳ್ಳಬಹುದಾಗಿದೆ. ಅದರಲ್ಲಿ ಇದೀಗ ಈ ಯೋಜನೆ ಮಹಿಳೆಯರ ಫೇವರೆಟ್ ಯೋಜನೆ ಆಗಿದೆ. ಹಾಗಾದ್ರೆ ಬನ್ನಿ, ಯಾವುದು ಆ ಯೋಜನೆ, ಏನಿದರ ಮಹತ್ವ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಎಲ್ಐಸಿ ಫೌಂಡೇಶನ್ ಸ್ಟೋನ್ ಯೋಜನೆ ಎನ್ನುವಂತಹ ಯೋಜನೆಯನ್ನು ವಿಶೇಷವಾಗಿ ಮಹಿಳೆಯರಿಗಾಗಿ ಜಾರಿಗೆ ತರಲಾಗಿದೆ ಎಂಬುದಾಗಿ ತಿಳಿದು ಬಂದಿದೆ. ಇದು ವೈಯಕ್ತಿಕವಾಗಿ ಮಾಡಬಹುದಾದಂತಹ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಹಣವನ್ನ ಹೂಡಿಕೆ ಮಾಡಿದ ನಂತರ ಮೆಚುರಿಟಿ ಆದ ಮೇಲೆ ಒಂದು ಫಿಕ್ಸ್ ಅಮೌಂಟ್ ಅನ್ನ ನೀಡಲಾಗುತ್ತದೆ. ಇನ್ನು ಪಾಲಿಸಿದಾರರು ಮರಣ ಹೊಂದಿದ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೂ ಕೂಡ ಇದು ಆರ್ಥಿಕ ಸಹಾಯವನ್ನ ನೀಡುತ್ತದೆ ಅಂತೆ. ಈ ಯೋಜನೆಯ ಅಡಿ ಕೇವಲ ಆಧಾರ್ ಕಾರ್ಡ್ ಹೊಂದಿರುವಂತಹ ಮಹಿಳೆಯರು ಮಾತ್ರ ಹೂಡಿಕೆ ಮಾಡಬಹುದಾಗಿದೆ. 8 ವರ್ಷದಿಂದ ಪ್ರಾರಂಭಿಸಿ 55 ವರ್ಷದ ವಯಸ್ಸಿನ ಮಹಿಳೆಯರು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದಾಗಿದೆ. 50 ರೂಪಾಯಿಗಳನ್ನ ಪ್ರತಿದಿನ ಹೂಡಿಕೆ ಮಾಡುವುದರ ಮೂಲಕ ನೀವು 6 ಲಕ್ಷಕ್ಕಿಂತಲೂ ಹೆಚ್ಚಿನ ಹಣವನ್ನು ರಿಟರ್ನ್ಸ್ ರೂಪದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಈ ಪಾಲಿಸಿ 10ರಿಂದ 20 ವರ್ಷಗಳ ನಡುವೆ ಇರುವಂತಹ ಪಾಲಿಸಿಯಾಗಿದೆ. ಮ್ಯಾಕ್ಸಿಮಮ್ 5 ಲಕ್ಷ ರೂಪಾಯಿಗಳವರೆಗೆ ನೀವು ಹೂಡಿಕೆ ಮಾಡಬಹುದು. ಇನ್ನು ಇದು 21 ವರ್ಷದ ವಯಸ್ಸಿನಲ್ಲಿ ನೀವು 20 ವರ್ಷಗಳಿಗೆ ನೀವು ಈ ಯೋಜನೆಯ ಮೇಲೆ ಹೂಡಿಕೆ ಮಾಡಲು ಪ್ರಾರಂಭ ಮಾಡಿದರೆ ಅಂದ್ರೆ ವರ್ಷಕ್ಕೆ 18,976 ರೂಪಾಯಿಗಳನ್ನ ಕಟ್ಟಬೇಕು. 20 ವರ್ಷಗಳ ಕಾಲ ಹಣವನ್ನ ಕಟ್ಟಿದರೆ ನೀವು 3.80 ಲಕ್ಷ ರೂಪಾಯಿಗಳ ಕಂತನ್ನ ಕಟ್ಟಿದಂತೆ ಆಗುತ್ತದೆ. ಮೆಚುರಿಟಿಯ ಸಂದರ್ಭದಲ್ಲಿ ನಿಮಗೆ 6.62 ಲಕ್ಷ ರೂಪಾಯಿಗಳ ಒಟ್ಟಾರೆ ರಿಟರ್ನ್ ಸಿಗಲಿದೆ. ಇದೇ ರೀತಿಯಲ್ಲಿ ನೀವು ಈ ಯೋಜನೆಯಲ್ಲಿ ಹಣ ಹೂಡಿಕೆ ಮಾಡಿದಷ್ಟು ಲಾಭ ಸಿಗುತ್ತದೆ. ಎಲ್ಐಸಿ ಇದೇ ರೀತಿಯ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದು, ನೀವು ನಿಮ್ಮ ಹತ್ತಿರದ ಎಲ್ಐಸಿ ಏಜೆಂಟರನ್ನ ಭೇಟಿಯಾಗಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಂಡು ಅವರ ಸಲಹೆ ಮೇರೆಗೆ ಹಣವನ್ನ ಹೂಡಿಕೆ ಮಾಡುವುದಕ್ಕೆ ಪ್ರಾರಂಭಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.